ಎಲ್ಲರಿಗೂ ನಮಸ್ಕಾರ. ಇವತ್ತು ಅಕ್ಕಿ ರೊಟ್ಟಿ ಮತ್ತು ಟೊಮೊಟೊ ಖಾರ ಮಾಡೋಣ. ಟೊಮೊಟೊ ಖಾರ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಟೊಮೊಟೊ ಹಣ್ಣು ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಬೇಕು ಅನ್ನೋರು ಬ್ಯಾಡಗಿ ಮೆಣಸಿನ್ಕಾಯಲ್ಲೂ ಯೂಸ್ ಮಾಡ್ಬೋದು. ಅದನ್ನು ಒಂದು ಬಾಣಲಿಗೆ ಎಣ್ಣೆ ಹಾಕಿ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಟೊಮೊಟೊ ಹಣ್ಣೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೊಟೊನ ಅರ್ಧ ಭಾಗ ಮಾಡಿ ಹಿಂಗೆ ದಬಾಕಿ ಉಲ್ಟಾ ಮಾಡಿ ಇಡಬೇಕು. ಅದೊಂಚೂರು ಬೇ ಬೇಯಕ್ಕೆ ಇಟ್ಬಿಡೋಣ. ತಟ್ಟೆ ಮುಚ್ಚಿ ಅದೊಂಚೂರು ಬೇಯಲಿ. ಅಷ್ಟರಲ್ಲಿ ನಾವು ಅಕ್ಕಿ ರೊ ಅಕ್ಕಿ ಅಕ್ಕಿ ರೊಟ್ಟಿಗೆ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅಕ್ಕಿ ಹಿಟ್ಟು ಹಾಕ್ಕೊಂಡು ಸ್ಮೂತಾಗಿ ಮಾಮೂಲಿ ವ ತಣ್ಣೀರಲ್ಲೇ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡ ನಂತರ ಸ್ವಲ್ಪ ಮುಚ್ಚಿ ಇಟ್ಬಿಡೋಣ, ಅದೊಂದು ಸ್ವಲ್ಪ ಹರಳಲಿ ಅಂತ. ನಂತರ ಬೆಂದಿದೆ. ಬೆಂದಾದಮೇಲೆ ಮತ್ತೆ ಈ ಕಡೆಗೆ ತಿರುಗಿಸ್ಕೋಬೇಕು ಬಾ ಟೊಮೊಟೊ ಹಣ್ಣು. ತಿರುಗಿಸಿದ ನಂತರ ಈ ಸಿಪ್ಪೆಯನ್ನು ಸಹ ಬೆಂದಿರುತ್ತಲ್ಲ, ಸುಲಭವಾಗಿ ಸಿಪ್ಪೆ ತೆಗಿಬೋದು. ಸಿಪ್ಪೆ ಎಲ್ಲ ತೆಗೆದು ಅದು ಆರಿದ ನಂತರ ನಾವು ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ ಹಾಕಿ ನಾವು ಈ ಥರ ಗ್ರೈಂಡ್ ಮಾಡಿ ಇಟ್ಕೋಬೇಕು. ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಬಳಸ್ದೇ ಇರೋದ್ರಿಂದ ತುಂಬ ರೆಡ್ಡಾಗಿ ಕಾ ಕಾಣಿಸಿಲ್ಲ, ಮಾಮೂಲಿ ಒಣಮೆಣ್ಸಿನ್ಕಾಯಿ ಕಲರ್ ಬಂದಿದೆ. ರೊಟ್ಟಿ ನಾವು ತಟ್ಟಬೇಕು ಅಂತಂದರೆ ಸುಮ್ ತುಂಬ ಸ್ಮೂತಾಗಿ ಬರಬೇಕು ಅಂದರೆ ನಾವು ಹಸಿಟ್ಟನ್ನ ಹೇಗೆ ಬಿಡಿಸ್ತೀವಿ ಅದರಲ್ಲಿ ತುಂಬ ನೈಸಾಗಿ ತುಂಬ ಪುಡಿಯಾಗಿ ಹಸಿಟ್ಟನ್ನ ಬಿಡಿಸಿದ್ರೆ ನಾವು ಹೆಂಗೆ ತಟ್ಟಿದ್ರು ತುಂಬ ಸಾಫ್ಟಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ಇದನ್ನು ಬಿಸಿನೀರಲ್ಲಿ ಕಲಸಿಲ್ಲ ನಾನು, ಮಾಮೂಲಿ ತಣ್ಣೀರಲ್ಲೇ ಕಲಸಿದ್ದೀನಿ. ಆಮೇಲಿಂದ ಎಣ್ಣೆಲಾಗಲಿ ಆಮೇಲಿಂದ ಅಂಬಲಿ ಆಗಿ ಮಾಡಿ ಏನೂ ಮಾಡ್ಕೊಂಡಿಲ್ಲ. ಮಾಮೂಲಿ ಹಸಿಟ್ಟು ಹಾಕಿ ನೀರು ಹಾಕಿ ಉಪ್ಪು ಹಾಕಿ ಕಲಸಿರೋದು. ಹಸಿಟ್ಟು ಬಿಡಿಸೋದ್ರ ಮೇಲೆ ಹೋಗುತ್ತೆ. ಅದೊಂಚೂರು ಬೆಂದ ನಂತರ ನೀರು ಸವರಿ ಹಿಂಗೆ ಮಡ್ಚಾಕಬೇಕು. ಸುತ್ತ ಮಗ್ಚೆ ಕೈಯಲ್ಲಿ ಹಿಂಗೆ ಮಾಡಿದಾಗ ಅದು ಚೆನ್ನಾಗಿ ಉಬ್ಬುತ್ತೆ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಆ ಕಡೆ ಈ ಕಡೆ ಎಲ್ಲ ಸೈಡು ನೋಡಿ ಎಷ್ಟು ಸಾಫ್ಟಾಗಿದೆ. ಇದನ್ನು ಬಿಸಿ ಅಲ್ಲದೇ ತಣ್ಣಗಾದ ಮೇಲೂ ಸಹ ಇಷ್ಟೇ ಸಾಫ್ಟ್ನೆಸ್ ಇರುತ್ತೆ. ಜೊತೆಗೆ ಟೊಮೊಟೊ ಖಾರ ತುಂಬ ರುಚಿಯಾಗಿರುತ್ತೆ, ಸ್ಪೈಸಿ ಸ್ಪೈಸಿಯಾಗಿರುತ್ತೆ. Thanks for watching. Like and subscribe please.